ಗೀತಾ ಪಿಕ್ಚರ್ ಅಲ್ಲಿ ಏನಾದ್ರು ಮುಂದೆ ಆ ತರದ ಅವಕಾಶ ಬಂದ್ರೆ?
ಆಗುತ್ತೆ, ಒಳ್ಳೆ ಸಬ್ಜೆಕ್ಟ್ ನೋಡ್ತಾ ಇದ್ದೀವಿ, ಬಟ್ ಖಂಡಿತ ಮಾಡೇ ಮಾಡ್ತೀನಿ, 100%.
ಶಿವಣ್ಣ, ನಿಮ್ಗೆ ಯಾವ ತರ ಇಷ್ಟ ಆಗ್ತದೆ ಅಂದ್ರೆ ಮಾಸ್ ಹೀರೋ ತರ ಇಷ್ಟ ಆಗ್ತದೆ, ಲವರ್ ಬಾಯ್ ಇಷ್ಟ ಆಗ್ತದೆ?
ಇಲ್ಲ, ಎಲ್ಲ ಸಬ್ಜೆಕ್ಟ್ ಮಾಡಬೇಕು. ಬರೀ ಮಾತು ಎಷ್ಟು ಫಿಲ್ಮ್ ಮಾಡೋಕ್ಕಾಗತ್ತೆ? ಇರಬೇಕು ಇಂಡಸ್ಟ್ರಿ ಒಂದು 25 ವರ್ಷ 30 ವರ್ಷ ಇರಬೇಕು ಅಲ್ವಾ? ಆ ಲೆಗಸಿ ಕಂಟಿನ್ಯೂ ಆಗಬೇಕು, ಡಿಫ್ರೆಂಟ್ ವೆರೈಟೀಸ್ ಆಫ್ ಪಾತ್ರ ಇರಬೇಕು. ಏನೇ ಮಾಸ್ ಪಿಕ್ಚರ್ ಮಾಡಿದ್ರು ಲಾಸ್ಟಿಗೆ ಕೊನೆ ಕೈ ಹಿಡಿಯೋದೇ ಕಣ್ಣೀರು, ಎಮೋಷನ್ಸೇ ಕಣ್ಣೀರು ಹಿಡಿಯೋದು. ಫೈಟ್ಸ್ ಬೇಕು, ಬಟ್ ಆ ಎಮೋಷನ್ ತಕ್ಕ ಸ್ವಲ್ಪ ಜನಗಳನ್ನ ಸ್ವಲ್ಪ ಕಾನ್ಸಂಟ್ರೇಟಿವ್ ಆಗಿ ಎಳಿಯೋಕ್ಕೆ ಫಿಲ್ಮ್ ನೋಡಿದಾಗ ಬರೀ ಸುಮ್ಮನೆ ನೋಡ್ಕೊಂಡು ಹೋಗೋದಲ್ಲ, ನೋಡ್ಬೇಕು, ಕಾನ್ಸಂಟ್ರೇಟ್ ಮಾಡಿ ನೋಡಿದ್ರೆ ಪ್ರತಿಯೊಂದು ಅಂಶನೂ ಭಾಳ ಅದ್ಭುತವಾಗಿದೆ. ಅಂದರೆ ಒಂದು ಫ್ಯಾಮ್ಲಿ, ಎರಡು ಫ್ಯಾಮ್ಲಿ ಬಗ್ಗೆ ಆಗುವಂಥ ಒಂದು ಕಥೆನ ಅದು ಭಾಳ ಅಚ್ಚುಕಟ್ಟಾಗಿ ರಿವರ್ಸ್ ಸ್ಕ್ರೀನ್ ಪ್ಲೇ, ಆ ರಿವರ್ಸ್ ಸ್ಕ್ರೀನ್ ಪ್ಲೇಲೂ ಭಾಳಷ್ಟು ಒಂದು ಇದಿರುತ್ತೆ. ಸಡನ್ನಾಗಿ ಒಂದು ಮಾತ್ರ ಕ್ಯಾರೆಕ್ಟರ್ ಇರಲ್ಲ, ಅದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ತೋರಿಸುತ್ತೆ, ಕಲರಲ್ಲಿ ತೋರಿಸುತ್ತೆ. ಅದನ್ನು ಬಂದ್ಬಿಟ್ಟು ಆ್ಯಕ್ಚುಲಾಗಿ ಈ ಸ್ಪೀಕ್ಸ್ ಟು ದೆಮ್. ಅಂದರೆ ಏನಾಗಿದೆಯೋ ಅದನ್ನು ಈ ಗೋಸ್ ಆನ್ ಟಾಕಿಂಗ್, ಆ ಟ್ಯಾಕ್ಲಿಂಗ್ ಆಗ್ತಾ ಇದೆ. ಆ ತಾಯಿದೊಂದು ಕ್ಯಾರೆಕ್ಟರ್ ಇದೆ, ಆ ತಾಯಿ ಕ್ಯಾರೆಕ್ಟರ್ ತುಂಬ ಇಂಟೆಲಿಜೆಂಟ್ ಮಾಡಿದ್ದಾರೆ. ಆ್ಯಂಡ್ ವಿನು ಕ್ಯಾರೆಕ್ಟರ್ ಅಷ್ಟೇ ಭಾಳ ಇಂಪ್ರೆಸಿವ್ ಆಗಿದೆ. ಆಮೇಲೆ ಇನ್ನೊಂದು ಕ್ಯಾರೆಕ್ಟರ್ ಬರುತ್ತೆ, ಫಸ್ಟ್ ಟೈಮ್ ಅವ್ರು ಕಾರ್ಲಿ ಎಂಟರ್ ಆದಾಗ ಒಂದು ಫ್ಯಾಮಿಲಿನ ಅಟ್ಯಾಕ್ ಮಾಡ್ತಾರೆ. ಅದೇ ಸೇಮ್ ಇವರ ಚಿಕ್ಕಪ್ಪನ ಕ್ಯಾರೆಕ್ಟರನ್ನು ಅಟ್ಯಾಕ್ ಮಾಡುತ್ತೆ.
ನಾನೇ.
ಇವ್ರ ಅದೇ ಮಯೂರ್ ಪಾಟೀಲ್ ಕ್ಯಾರೆಕ್ಟರ್ ಅಟ್ಯಾಕ್ ಮಾಡುತ್ತೆ. ಅದಾದ್ಮೇಲೆ ಹೋಗ್ತಾರಲ್ಲ, ಅದಾದ್ಮೇಲೆ ಒಂದು ಹುಡುಗಿ ತಿರುಗಿ ನೋಡ್ತಾರೆ, ಅವ್ರ ಕ್ಯಾರೆಕ್ಟರ್ ಅಷ್ಟೇ ಭಾಳ I think very suspensive ತಗೊಂಬಂದಿದ್ದಾರೆ. Some portions are very interesting. ಅದು ಕಾನ್ಸಂಟ್ರೇಟ್ ಮಾಡಿ ನೋಡಿದಾಗ ಅದು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಬಟ್ ಡೀಪಾಗಿ ಕಾನ್ಸಂಟ್ರೇಟ್ ಮಾಡಿದಾಗ it looks like a ಪಕ್ಕ ಮಲಯಾಳಿ ಫಿಲ್ಮ್ ಥರ ಕಾಣುತ್ತೆ. ಒಂದು ಮಲಯಾಳಂ ಸಿನಿಮಾ ನೋಡಿದಾಗ ಏನಾಗುತ್ತೆ ಅಂದರೆ you will have this reverse style of screenplay. ಆಮೇಲೆ ಈ ರೀತಿ ಕಾಸ್ಟ್ಯೂಮ್ಗಳಿರ್ಬೋದು, ಮ್ಯೂಸಿಕ್ ಇರ್ಬೋದು, ಎಸ್ಪೆಷಲಿ ಆ ರೀ ರೆಕಾರ್ಡಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. And action blocks are very good. ಆಮೇಲೆ ಎಲ್ಲರ ಪರ್ಫಾರ್ಮೆನ್ಸಸ್ ಚೆನ್ನಾಗಿದೆ, ಎಲ್ಲ ಆ್ಯಕ್ಟರ್ಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ವಿನು ಎಕ್ಸ್ಪೆಷಲಿ, ಯಾಕಂದರೆ ಇಷ್ಟು ಅರ್ಲಿ ಸ್ಟೇಜ್ ಈ ಥರ ಒಂದು ಕ್ಯಾರೆಕ್ಟರ್ ಮಾಡೋದು ಭಾಳ ಭಾಳ ಕಷ್ಟ. I think he has done well. And Mayur Patil ಅಷ್ಟೇ, I think long time I am seeing him on the screen and he has got his own style ಅದಕ್ಕೆ. ಬಟ್ ವಿನು ಜೊತೆಲಿ ಬಂದಾಗ ಆ ಕಾಂಬಿನೇಷನ್ ಇರ್ಬೋದು, but he has not got the combination with directly. But ಆ ಅಟ್ಯಾಚ್ಮೆಂಟ್ ಇದೆಲ್ಲ ಕಾಣುತ್ತೆ, ಅದು ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. Overall it's a very different film, it's a must watch film. ಯಾಕಂದರೆ ಇದೇ ಯಾಕೆ ಕೇರಳಲ್ಲೆಲ್ಲ ಮಲಯಾಳಂ ಫಿಲ್ಮ್ಸ್ ಎಲ್ಲ ಯಾಕೆ ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ತಾರೆ ಅಂದರೆ ಈ ರೀತಿ ವಿಭಿನ್ನವಾದ ಪ್ರಯತ್ನನ ಅಕ್ಸೆಪ್ಟ್ ಮಾಡ್ತಾರೆ. I think ನಮ್ಮ ಕನ್ನಡ ಜನತೆಗೂ ಅದು ಇಷ್ಟ ಆಗುತ್ತೆ. I think concentrate ಮಾಡಿ ನೋಡಿದಾಗ ಭಾಳ ಚೆನ್ನಾಗಿರುತ್ತೆ. You should concentrate and watch. It's a very brilliantly taken film and visuals ತುಂಬ ಚೆನ್ನಾಗಿದೆ. ಆ್ಯಕ್ಷನ್ ಬ್ಲಾಕ್ಸ್ ಅಂತೂ Ravi Varma has done marvellously well. ಯಾಕಂದ್ರೆ ಅಷ್ಟು ಜನನ ಹೊಡಿಯೋದನ್ನ we should believe, but ಆ ಥರ ಹೊಡಿತಾನೆ ಅಂತ ಒಂದು ಗ್ಯಾರಂಟಿ ಇದೆ. ಸುಮ್ಮನೆ ಹೊಡಿಯೋಕ್ಕಾಗಲ್ಲ, ನೂರಾರು ಜನ ಬಂದು ಹೊಡೆದು ಹೊಡಿತಾ, ಬಟ್ ಆ ಐಡಿಯಾ ಇದೆಯಲ್ಲ, ಟೆಕ್ನಿಕ್ what is use, ಆ ಕ್ಯಾಮ್ರಾ ಆ್ಯಂಗಲ್ಸ್ ಇರ್ಬೋದು, ಆಮೇಲೆ ಅವ್ರ ಸ್ಟೈಲ್ ಇರ್ಬೋದು, ಅಲ್ಲಿರೋ ಒಂದು ಮೆಂಟ್ಯಾಲಿಟಿ ಹೆಂಗಿದೆ, ಆ ಫೋರ್ಸ್ ತುಂಬ ಚೆನ್ನಾಗಿ ಯೂಶಲಿ ಒಂದು ಫೋರ್ಸ್ ಅಂತ ತೋರಿಸ್ತಾರೆ, ದೊಡ್ಡ ಆ್ಯಕ್ಷನ್ ಹೀರೋ ತೋರಿಸ್ಬಿಡ್ಬೋದು, ಬಟ್ ಒಂದು ನ್ಯೂ ಕಮರ್ಗೆ ಇದೆಯಲ್ಲ ಅದನ್ನ ತೋರ್ಸೋದು ಅಷ್ಟು ಈಸಿ ಅಲ್ಲ. ಅಂದರೆ ರಾಜ್ಕುಮಾರ್ ಫ್ಯಾಮಿಲಿಯಿಂದ ಬರ್ತಾರೆ ಅಂದ ತಕ್ಷಣ ಅವರು ಶಿವರಾಜ್ಕುಮಾರ್ ಥರ ಮಾಡಬೇಕು ಇಲ್ಲ ಪುನೀತ್ ರಾಜ್ಕುಮಾರ್ ಥರ ಮಾಡಬೇಕು ಅನ್ನೋದು you can expect. ಆ ಕ್ಯಾರೆಕ್ಟರ್ ಏನು ಮಾಡುತ್ತೋ ಅದನ್ನ ಭಾಳ ಅದ್ಭುತವಾಗಿ ನ್ಯಾಚುರಲ್ ಆಗಿ ಅವರು ಆ ಏಟ್ ತಿನ್ಬೇಕಾದ್ರೆ ಇವನ್ ಹೀಗೆ ಆ ಪೇನ್ ಅವ್ರಿಗೂ ಗೊತ್ತಾಗುತ್ತೆ. ಅದನ್ನ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. Ravi Varma is damn good.
Particular sequence ಬರುತ್ತೆ, ಅವರು ಆಯುಧನ ಎಸಿತಾರೆ, ಮಚ್ಚಿಸ್ತಾರೆ ಪೆಪೆ ಅಂತ.
ಮಚ್ಚು.
ಸೊ ಎಲ್ಲರೂ ಓಂ ಓಂ ಅಂತ ಥಿಯೇಟರ್ ಅಲ್ಲಿ ಆಂಬಿಯನ್ಸ್ ಇತ್ತು.
ಕನೆಕ್ಷನ್ ಸಿಗುತ್ತೆ ಅದು ಯೂಶಲಿ that heroine ಮಾಡಿದಾಗ ಕನೆಕ್ಷನ್. ಆಮೇಲೆ ಹೀರೋಯಿನ್ ಆಕೆನೂ ಅಷ್ಟೇ ಭಾಳ ಚೆನ್ನಾಗಿ ಮಾಡಿದ್ದಾರೆ, ಭಾಳ ಓಪನ್. ಇವಾಗಿನ ಇದರಲ್ಲಿ ಏನಂತೀವಿ, ಅದು ಒಂದು ಸೆಲ್ಫ್ ರೆಸ್ಪೆಕ್ಟ್ ಅಂತ ಇರುತ್ತೆ. ಅಂದರೆ ನಾನೇನು ಬಿಲೀವ್ ಮಾಡ್ತೀನಿ, ನಾನೇನು ನಡ್ಕೊಂಡು ಹೋಗ್ತೀನಿ. ಆಮೇಲೆ ಟೀಚರ್ ಕ್ಯಾರೆಕ್ಟರ್ ಇರೋದ್ರಿಂದ ಭಾಳ ಅದ್ಭುತವಾಗಿ ಭಾಳ ಚೆನ್ನಾಗಿದೆ. Overall it's a very interesting film, must watch film. Action ಎಲ್ಲ ಇರೋದ್ರಿಂದ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ನೋಡಬೇಕು. ಅಂದರೆ you should concentrate properly why this subject been taken. ಅಂದರೆ ಅದು ಏನು ನಡೆಯುತ್ತೆ, ಯಾರಿಗೋಸ್ಕರ ಹೋರಾಡ್ತಾನೆ, ಇಲ್ಲಿ ಅವನ ಹೋರಾಟ ಇದೆ, ಹಳ್ಳಿಗೋಸ್ಕರ ಹೋರಾಟ ಇದೆ, ಬಟ್ ಹಳ್ಳಿಲಾಗತ್ತ ಒಂದು ಸಮಸ್ಯೆಗಳೇನಿದೆ ಅದೆಲ್ಲ ಭಾಳ ಚೆನ್ನಾಗಿ ತೋರಿಸಿದ್ದಾರೆ.
ನರೇಟಿವ್.
ನರೇಟಿವ್ ಫಾರ್ಮ್ ತುಂಬ ಚೆನ್ನಾಗಿದೆ. Very interesting film.
Shivanna,
Title it's very good. ನನಗೂ ಅನಿಸ್ತು ಓಮ್ ಅಂತ ಅನಿಸ್ತು. It was thrilling actually.
Shivanna, ನಿಮ್ಮ ಒಂದು ಶೇಡ್ ಅಂದ್ರೆ ಚೇಂಜ್ ಆಗಿದ್ದು ಆ ಟೈಮಲ್ಲಿ ಓಮ್ ಸಿನಿಮಾ ಇಂದ ಕಂಪ್ಲೀಟ್ ಮಾಸ್ ಹೀರೋ ಅಂತ ಕನ್ವರ್ಟ್ ಆದ್ರೆ, ಸೊ ಈಗ ಅವ್ರದ್ದು ಇಲ್ಲಿಂದ ಚೇಂಜ್ ಆಗ್ಬೋದಾ ಅಂತ ಕಂಪ್ಲೀಟ್ ಮಾಸ್ ಹೀರೋ ಆಗಿ?
ಮಾಸ್ ಅನ್ನೋದಕ್ಕಿಂತ ಒಂದು ಒಳ್ಳೆ ಕಥೆಗೆ ಒಂದು ಇದಾಗಬೇಕು ಅಷ್ಟೇ. ಅದರಲ್ಲಿ ವಿನು ಗೆದ್ದಿದ್ದಾನೆ. ಸೊ ಇನ್ನು ಅವ್ನು ಯಾವ ಕ್ಯಾರೆಕ್ಟರ್ ಬೇಕಾದ್ರೆ ಮಾಡ್ಬೋದು, ಸಿಟಿ ಕ್ಯಾರೆಕ್ಟರ್ ಮಾಡ್ಬೋದು. ಇವಾಗ ಲಾಸ್ಟ್ ಟೈಮ್ ಅವ್ರು ಏನಂದ್ರೆ ಇದು ಮಾಡಿದ್ರು, ಅದು ಒಂದು ಸರಳ ಪ್ರೇಮ ಕಥೆ, ಅದು ಭಾಳ I think it was very different, very beautiful. ಒಂದು ಲವ್ ಇತ್ತು, ಒಂದು ಕಾಮಿಡಿ ಇತ್ತು, ಒಂದು ರೊಮ್ಯಾನ್ಸ್ ಇತ್ತು, ತುಂಬ ಚೆನ್ನಾಗಿದೆ. ಇದರಲ್ಲಿ ಒಂದು ವಿಷಯ ಬೇರೆ ಥರ ಇದೆ. ಅಂದರೆ ಈ suitable for rural and as well as city. ಯಾವುದಿದ್ರು ನಾನು ಎಕ್ಸ್ಪೆರಿಮೆಂಟ್ ಮಾಡ್ಬೋದು. I think ಇನ್ನು ಧೈರ್ಯವಾಗಿ ಯಾರು ಬೇಕಾದ್ರೆ ಇನ್ನು ವಿನೂನ್ ಹಾಕೊಂಡು ಯಾವ ಫಿಲ್ಮ್ ಬೇಕಾದ್ರೆ ಮಾಡ್ಬೋದು. I think that much guarantee he has got that potential ಇದೆ ಅಂತ.
ನಿಮ್ಮ ಪ್ರೊಡಕ್ಷನ್.
ಯಾಕೆ ನಾನು ನನ್ನ ಮಗ ಇಲ್ಲ ರಾಘು ಮಗ ಅಂತ ನಾನು ಹೇಳ್ತೀನಿ, but he has got that potential ಇದೆ. I think he can carry any film. ಏನು ನಮ್ದೇನು 62 ವರ್ಷ ಆಯ್ತು, ಎಲ್ಲ ಹುಡುಗರು ಬರ್ಬೇಕು, ಮಕ್ಕಳು ಬರ್ಬೇಕು, ಸೇಯಿಂಗ್ ಮಕ್ಕಳು ಬರ್ಬೇಕು ಅಷ್ಟೇ, ಮಕ್ಕಳು ಬರಬೇಕು.
ಯಾರನ್ನ ಹೇಳಿದ್ದು?
I think that potential is there and he has got very good force. ಚೆನ್ನಾಗಿದೆ, ಫೋರ್ಸ್ ಚೆನ್ನಾಗಿದೆ. ಮುಖದಲ್ಲಿ ಸಟ್ಲಿಟಿ ಇದೆ ಮೈನ್, ಅದು ತುಂಬ ಓವರ್ ಇಲ್ಲ, ಭಾಳ ಸಟ್ಲ್ ಆಗಿ ಭಾಳ ಅದ್ಭುತವಾಗಿ. ಬಟ್ ಎಲ್ಲ ಪಾತ್ರನೂ ಅಷ್ಟೇ ಭಾಳ ಸಟ್ಲ ಮಾಡಿದ್ದಾರೆ. ಯಾರು ಓವರ್ ಆಕ್ಟಿಂಗ್ ಅಂತ ಹೇಳೋಕ್ಕಾಗಲ್ಲ. ಇವ್ರದ್ದು ಹಬ್ಬ ಇಲ್ಲ. It was very beautiful. ಆ ಪ್ರೀಸ್ಟ್ ಕ್ಯಾರೆಕ್ಟರ್ ಬರ್ತಲ್ಲ, ಪೂಜಾರಿ ಕ್ಯಾರೆಕ್ಟರ್ ಬರ್ತಲ್ಲ, ಆ ತಾತನ ಕ್ಯಾರೆಕ್ಟರ್ ಬರ್ತಲ್ಲ, ಅವು ಆ ಕ್ಯಾರೆಕ್ಟರ್ ಅಷ್ಟೇ ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ.